ನಿಜ ಅಲ್ಲ, ಇದ್ದಕ್ಕಿದ್ದ ಹಾಗೆ ಕನಸಿನ ರಾಣಿ ಆಕ್ಷನ್ ಕ್ವೀನ್ ಆಗಿ ಬದಲಾಗೋದು, ಆ ಫೈಟ್ ಮಾಡೋದು, ಅದು ರಿಯಲ್ ಆಗಿ ಕಲ್ತ್ಕೊಂಡಿದ್ರಾ Malashree ಮ್ಯಾಮ್?
ಇಲ್ಲ, ನಾನು ಆ್ಯಕ್ಚುಲಿ ನಾನು ಫಸ್ಟ್ ಫೈಟ್ ಮಾಡಿ ಏ ನಂಜುಂಡಿ ಕಲ್ಲೆಲ್ಲ ನನ್ನ ಕೈಲಿ ಓಡಿಸಿದ್ರಲ್ಲ. ಹಾಂ, ನಂಜುಂಡಿ ಅಷ್ಟು ಸ್ವಲ್ಪ ಬಾಡಿ ಲ್ಯಾಂಗ್ವೇಜಿಂದ ಮೇ ಬಿ ಎಸ್ ಪಿ ಭಾರ್ಗವಿಯಿಂದ ಫುಲ್ಲು.
ಫಸ್ಟ್ ಸಿನಿಮಾಯಿಂದಾನೇ ಹೊಡೆದಾಟ ಶುರು ಆಗಿತ್ತು. ಓಕೆ. ಹ್ಮ್
ಆಮೇಲೆ ಈಗ ಎಸ್ ಪಿ ಭಾರ್ಗವಿ ಆದಮೇಲೆ ಎಲ್ಲ ಒಂದು ಏನಂದರೆ ಏನೋ ಒಂದು ಪಿಚ್ ಪ್ರತಿಯೊಂದು ಪಿಕ್ಚರ್ ಒಂದು ಚಿಕ್ಕ ಚಿಕ್ಕ ಫೈಟ್ ಇರ್ತಾನೆ. ಈಗ Malashree ಮಾಮಾಶ್ರೀಯಲ್ಲಿ ಒಂದು ಫೈಟು ಆ ಥರ ಈ ಮಾಡ್ತಾಯಿದ್ರು.
ಹೌದು
ಅದೇನೋ ನಾನು I have one, ಅದು ಒಂದು ಗಾಡ್ಸ್ ಗಿಫ್ಟೇ.
ಅಲ್ವಾ?
ನಾನು ಫೈಟ್ ಮಾಸ್ಟರ್ ನೋಡಿ ಆ್ಯಸ್ it is ಹಂಗೆ ತೊಗೊಂಬಿಟ್ಟು ನಾನು ಮಾಡ್ತೀನಿ.
ಹ್ಮ್
ನಾನು ಫೈಟ್ ಕಲ್ತಿಲ್ಲ, ಈವನ್ ಡ್ಯಾನ್ಸ್ ಕೂಡ ಅಷ್ಟು ಕಲ್ತಿಲ್ಲ ನಾನು.
ಹ್ಮ್ ಮನೇಲಿ ಫೈಟ್ ಮಾಡ್ತಾರಾ ಅಮ್ಮ?
ಇಲ್ಲ, ಫೈಟ್ ಮಾಡಲ್ಲ. ಬಟ್ I remember ನಾನು ನನ್ನ ತಮ್ಮ ಅವರು ಕಿರಣ್ ಬೇಡಿ ಶೂಟಿಂಗಿಂದ ಮನೆಗೆ ಬರುವಾಗ, ಅಂದರೆ ಆವಾಗ ಆ್ಯಕ್ಷನ್ ಜಾಸ್ತಿ ಇತ್ತಲ್ಲ, ಅವ್ರು ಮನೆಗೆ ಬರುವಾಗ ಆ ಗನ್ ಜೊತೆ ಅಲ್ಲಂದರೆ ಆ ನೈಫ್ ಜೊತೆ ಅದೆಲ್ಲ ಬರ್ತಾ, ನಮಗಂದ್ರೆ ಅದು ರಿಯಲ್ ಅನಿಸ್ತು.
ಹ್ಮ್ ಹಾ ಓಕೆ. ಓ
ನಾವು ನನ್ನ ಮಾ
ಓ, ನಾವೇನೋ ಇವತ್ತು ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಸಿಗತ್ತೆ ಬೇಡ ಅಂತ ನಮಗೂ ಅದು ರಿಯಲ್ ಆಗಿ ಬಿಲೀವ್ ಮಾಡಿಬಿಟ್ಟಿದ್ವಿ.
ನಿಜವಾಗ್ಲೂ ನಿಮ್ಗೆ ನಂಬಲ್ಲ, I swear on God, ನಾನು ಇಲ್ಲಿವರೆಗೂ ನನ್ನ ಮಕ್ಕಳ ಮೇಲೆ ಕೈಯೇ ಹಾಕಿಲ್ಲ. But I was like I was enjoying with them, playing with them.
oh
But once ಅವ್ರು ಗ್ರೋ ಆಗುವಾಗ ನನ್ನ ಆ್ಯಕ್ಷನ್ ಹೀರೋಯಿನ್ ಅನ್ನೋ ಹೆಸರು ಬಂದಮೇಲೆ ಅವ್ರು ನನ್ನ ಆ್ಯಕ್ಷನ್ ಫಿಲಿಮ್ಸ್ ಎಲ್ಲ ಮಾಡ್ತಾಯಿದ್ರು. ಅವ್ರು ಎಷ್ಟು ನನ್ನ ಮಗ ಎಷ್ಟು ಮಟ್ಟಿಗೆ ಅಂತ ಹೇಳಿದರೆ he likes action. ಅವರು ದುರ್ಗಿ ಥರ ಕಣ್ಣಲ್ಲಿ ಹಿಂಗೆಲ್ಲ ಮಾಡಿಕೊಂಡು ಗನ್ನಿಟ್ಟು. ಸೊ ನನ್ನ ನಾನು ಏನು ಮಾತಾಡಬೇಕಿಲ್ಲ.
ಓ
ಈಗ ಆರ್ಯನ್ ಊಟ ಮಾಡಿದೆ ಅಂದರೆ ಇಲ್ಲ ಇಲ್ಲ ಆರ್ಯನ್ ಅಂತ ಹೇಳಿದ್ರೆ ಸಾಕು, ಇಮ್ಮಿಡಿಯೇಟ್ ಒಂದು ಸೆಕೆಂಡ್ ಸ್ಟಾಪ್ ಆಗ್ಬಿಡಿ. ಏನಂದರೆ ಅವ್ನು ಇಮ್ಯಾಜಿನೇಷನ್ ಮಾಡ್ತಾನಂತೆ, ನಾನು ನಾನು ನೋಡಿದ್ರೆ ಅವಳು ಎಲ್ಲಿಂದ ಇಲ್ಲಿ ಹೋಗಿ ಜಂಪ್ ಅಂತ ಒಂದು ಸೆಕೆಂಡ್ ಇಮ್ಯಾಜಿನ್ ಮಾಡ್ಕೊಂಡು ಹೋಗಿ ಊಟ. ಬಟ್ ನಾನು ಸುಮ್ಮನೆ ಆರ್ಯನ್ ಅಂತ ಕರೆಯೋದಷ್ಟೇ. ಸೊ ಆ ವಾಯ್ಸ್ ರೀಸಲ್ಲಿ ಇಬ್ಬರು ಎಲ್ಲ ಕೆಲಸ ಮಾಡ್ಬಿಡೋರು, ನಂಗೆ
ತುಂಬ ಭಯ ಆಗ್ತಾ
ಓ
ತುಂಬ ಈಸಿ ಆಗಿರೋದು.
ಇತ್ತು.
ವಾವ್,
ಹಾಂ, ಬಟ್ ರಿಯಲ್ ಲೈಫಲ್ಲಿ ಅಂದರೆ ಸ್ಟ್ರಿಕ್ಟ್ ಆಗಿಲ್ಲ, ಡಿಸಿಪ್ಲಿನ್ಡ್ ಆಗಿಲ್ಲ, ಏನಿಲ್ಲ ಆ ಥರ. ತುಂಬ ಸಾಫ್ಟ್ ಆಗಿ ಕೇರ್ ಫ್ರೀ ಆಗಿರ್ತಾರೆ ನಮ್ಮ ಜೊತೆ.
ಈಗ ಇವರು ನಮ್ಮನ್ನು ಬಂದು ಮಮ್ಮಿ ಪ್ಲೀಸ್ ಅಂತ ಹೇಳ್ತಾರೆ.
ವಂಡರ್ಫುಲ್. ಅಮ್ಮ ಮಗಳು ಸೂಪರ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.